ಸಬ್ಕಾ ಮಾಲಿಕ್ ಏಕ್ ಹೈ ಮಂತ್ರಮುಗ್ಧಗೊಳಿಸಿದ ಸಾಯಿಬಾಬಾ. ಒಂದು ಬಾರಿ ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆನ್ನುವ ಬಯಕೆ ತಾನಾಗಿಯೇ ಮನಸ್ಸಿನಲ್ಲಿ ಹುಟ್ಟಿಕೊಳ್ಳುವ ರಮಣೀಯ ಅದ್ಭುತ ದೃಶ್ಯಗಳನ್ನೊಳಗೊಂಡು ಪಟ್ಟಣದಲ್ಲಿ ಪ್ರದರ್ಶನಗೊಳ್ಳುತ್ತಿರುವ ಶಿರಡಿ ಸಾಯಿಬಾಬಾ ನಾಟಕದ ಕೆಲ ಮಾಹಿತಿಗಳು. ರಂಗಭೂಮಿಯ ವೇದಿಕೆಯನ್ನ ನೋಡು ನೋಡುತ್ತಿದ್ದಂತೆಯೇ ನೆಲದಾಳದಿಂದ ನೀರು ಚಿಮ್ಮುವುದು, ಬೆಂಕಿ ಹೊತ್ತಿಕೊಳ್ಳುವುದು, ಸಹಸ್ರಾರು ದೀಪಗಳು ಕಂಗೊಳಿಸುವುದು, ಭೂಮಿಯಿಂದ ಆಳೆತ್ತರದ ಸರವರ ಮೂರ್ತಿ ಮೇಲಕ್ಕೇಳುವುದು, ಹೀಗೆ ಇಂತಹ ಅನೇಕ ಚಮತ್ಕಾರಗಳು, ತಂತ್ರಜ್ಞಾನಗಳನ್ನ ಬಳಸಿ ಪ್ರೇಕ್ಷಕರನ್ನ ಮಂತ್ರಮುಗ್ಧಗೊಳಿಸುವ ದೃಶ್ಯಾವಳಿಗಳು ನಾಟಕದಲ್ಲಿ ಸೇರಿಕೊಂಡಿವೆ. ಈ ಜಗತ್ತಿನಲ್ಲಿ ಅನೇಕ ಜಾತಿ, ಧರ್ಮ, ಮೇಲು ಕೀಳು, ಬಡವ ಬಲ್ಲಿದ ಎಂಬ ವಿಂಗಡಣೆಗಳು ಇವೆ. ಸಹಸ್ರಾರು ಕೋಟಿ ದೇವಾನುದೇವತೆಗಳು ಇದ್ದಾರೆ. ಆದರೆ ರಾಮ, ಏಸು, ಅಲ್ಲ ಎಲ್ಲಾನು ಒಬ್ಬನೇ ಎಂದು ಸಾರುವ ಸಬ್ಕಾ ಮಾಲಿಕ್ ಏಕ್ ಹೈ ಮಂತ್ರಘೋಷವೂ ಸಹ ಇದರಲ್ಲಿ ಅಡಕವಾಗಿದೆ.
ಅಲ್ಲಾನ ಕೃಪೆ ಇದ್ದರೆ ಬೆಂಕಿನೂ ಬೇಡ, ನೀರಲ್ಲೇ ದೀಪ ಬೆಳಗಿಸಬಹುದು.
KBR drama ಕಂಪನಿಯ ಚಿಂದೋಡಿ ಬಂಗಾರೇಶ್ ನಿರ್ದೇಶನದಲ್ಲಿ ಪ್ರದರ್ಶನ ಕಾಣುತ್ತಿರುವ ಶಿರಡಿ ಶ್ರೀ ಸಾಯಿಬಾಬಾ ನಾಟಕದಲ್ಲಿ ಸಾಯಿಬಾಬಾ ಪಾತ್ರಧಾರಿ Chindodi Vijayakumar ಅಭಿನಯ ಜಗತ್ತಿಗೆ ಪದೇ ಪದೇ ಬಡವ ಬಲ್ಲಿದ ಭೇದ ಭಾವಗಳ ನಿರ್ಮೂಲನೆ ಸಾಧ್ಯವಾಗಿಸುವ ಸಬ್ಕಾ ಮಾಲಿಕ್ ಏಕ್ ಹೈ ಎಂಬುವ ಮಂತ್ರಘೋಷವು ಜನರ ಮನಸ್ಸನ್ನ ಸೋರೆಗೊಳಿಸಿದೆ. ಶಿರಡಿ ಪಟ್ಟಣದ ಹೊರವಲಯದಲ್ಲಿ ಬೇವಿನ ಮರದ ಕೆಳಗೆ ತಪಸ್ಸಿಗೆ ಕುಳಿತ ಸಾಯಿಬಾಬನು ಯಾರೆಂದು ತಿಳಿದುಕೊಳ್ಳಲು ಪಟ್ಟಣದವರು ಹೋದಾಗ ಶ್ವೇತವಸ್ತ್ರಧಾರಿ, ತಲೆಗೆ ಬಿಳಿ ವಸ್ತ್ರವನ್ನ ಸುತ್ತಿಕೊಂಡು ಹೊಳೆಯುತ್ತಿದ್ದ ಕಂಗಳಲ್ಲಿನ ತೇಜಸ್ಸನ್ನ ಕಂಡು ಆತ ಪವಾಡ ಪುರುಷನೇ ಇರಬೇಕು ಎಂದು ಊಹಿಸುತ್ತಾರೆ.
ಬಾಬಾ ಪ್ರಥಮ ಬಾರಿ ಕಂಡದ್ದು ಶಿರಡಿ ಗ್ರಾಮದ ಬೇವಿನ ಮರದಡಿಯಲ್ಲಿ. ನೋಡಿ ಕೃತಾರ್ಥರಾಗಿ.
ಆದರೆ ಶಿರಡಿಗೆ ಶಾನುಭೋಗನಾದ ಶ್ರೀಮಂತ ಶಂಕರ ಪಾಟೀಲ್ ಸಾಯಿಬಾಬಾ ಅವತಾರದಲ್ಲಿ ಬಂದಿರುವ ಹೊರಗಿನವನು ಊರ ಮಂದಿಯನ್ನೆಲ್ಲ ತನ್ನ ತೆಕ್ಕೆಗೆ ಹಾಕಿಕೊಂಡು ಮಂಕುಬೂದಿ ಎರಚುತ್ತಿದ್ದಾನೆ. ದಿನೇ ದಿನೇ ಅವರು ಜನರಿಗೆ ಹತ್ತಿರವಾಗುತ್ತಿದ್ದಾರೆ. ಆತ ಕಪಟ ಸಂತ ಎಂದು ಜರಿಯುತ್ತಾನೆ. ಆತ ನಿಜವಾಗಲೂ ಸಂತನೇ ಆಗಿದ್ದರೆ ಮಳೆ ಬೆಳೆ ಇಲ್ಲದೆ ನಲುಗಿರುವ ಶಿರಡಿಗೆ ಮಳೆ ಬರಿಸಿ ಶಿರಡಿ ಪ್ರದೇಶವನ್ನ ಪಾವನ ಮಾಡುವಂತೆ ಶಂಕರ ಪಾಟೀಲ್ ಸಾಯಿಬಾಬಾಗೆ ಸವಾಲು ಹಾಕುತ್ತಾನೆ. ಸವಾಲನ್ನ ಸ್ವೀಕರಿಸಿದ ಸಾಯಿಬಾಬಾ ದೈವಶಕ್ತಿಗೆ ಮೊರೆ ಹೋಗಿ ಕ್ಷಣಾರ್ಧದಲ್ಲಿ ಮಳೆ ಬರಿಸುತ್ತಾರೆ. ಆದರೂ ಇದನ್ನ ನಂಬದ ಶಂಕರ್ ಪಾಟೀಲ್ ಕಾಗೆ ಹಾರಿ ಬಂದು ಕೂಳುವುದಕ್ಕೂ ಟೊಂಗೆ ಮುರಿಯುವುದಕ್ಕೂ ಒಂದಾಯಿತು ಎಂದು ಲೇವಡಿ ಮಾಡುತ್ತಾನೆ.
ಒಬ್ಬನೇ ಒಬ್ಬನೇ ಸಾಯಿನಾಥನೊಬ್ಬನೇ.
ಇದ್ದಕ್ಕಿದ್ದಂತೆ ಶಿರಡಿ ಪಟ್ಟಣಕ್ಕೆ ಮಹಾಮಾರಿ ರೋಗ ಬರುತ್ತದೆ. ಎಲ್ಲರೂ ರೋಗ ರುಜಿನಗಳಿಗೆ ತುತ್ತಾಗುತ್ತಾರೆ. ಅದನ್ನು ತಪ್ಪಿಸುವಂತೆ ಪಟ್ಟಣದ ಪೂಜಾರಿ ಸೇರಿದಂತೆ ಗ್ರಾಮಸ್ಥರು ಊರಿನ ಹೊರಗಿದ್ದ ಸಾಯಿಬಾಬನ ಮೊರೆ ಹೋಗುತ್ತಾರೆ. ಊರ ಸುತ್ತಲೂ ವಿಭೂತಿಯ ಧೂಳನ್ನು ಹರಡಿ ಇನ್ನು ಮುಂದೆ ಯಾವುದೇ ರೋಗ ಬರುವುದಿಲ್ಲ, ತೊಲಗು ಮಾರಿ ತೊದಂತೆ ಗ್ರಾಮಸ್ಥರು ಊರಿನ ಹೊರಗಿದ್ದ ಸಾಯಿಬಾಬನ ಮೊರೆ ಹೋಗುತ್ತಾರೆ. ಊರ ಸುತ್ತಲೂ ವಿಭೂತಿಯ ಧೂಳನ್ನು ಹರಡಿ ಇನ್ನು ಮುಂದೆ ಯಾವುದೇ ರೋಗ ಬರುವುದಿಲ್ಲ, ತೊಲಗು ಮಾರಿ ತೊಲಗು ಎಂದು ಸಾಯಿಬಾಬಾ ಪ್ರಾರ್ಥಿಸಿದಾಗ ಮಾರಿ ರೋಗ ಊರಿನಿಂದ ಹೊರಗೆ ಹೋಗುತ್ತದೆ. ಊರಿನ ಶಾನಭೋಗರಾದ ಕಟುಕ ಶಂಕರ ಪಾಟೀಲ್ ಕೊನೆಗೂ ತನ್ನೆಲ್ಲ ಮದ ಮತ್ಸರಗಳನ್ನ ತೊರೆದು ಸಾಯಿಬಾಬನ ಭಕ್ತನಾಗುತ್ತಾನೆ. ಶಂಕರ್ ಪಾಟೀಲ್ ಪಾತ್ರದಲ್ಲಿ ಚಿಂದೋಡಿ ಶ್ರೀಕಂಠೇಶ್ ಕಾಣಿಸಿಕೊಂಡರೆ ನಾಟಕದ ಹಿನ್ನೆಲೆ ಸಂಗೀತದ ಜವಾಬ್ದಾರಿಯನ್ನ ಚಿಂದೋಡಿ ಕಿಶೋರ್ ಹಾಗೂ ಹೇಮಾ ಅವರು ನಿಭಾಯಿಸಿದ್ದಾರೆ.
ಅಲ್ಲ ಮಾಲಿಕ್,
ಪಾನಿ ಪಾನಿ ಬಾಬಾ, ಪಾನಿ ಮಿಲ್ ಗಯಾ ಬಾಬಾ, ಪಾನಿ ಮಿಲ್ ಗಯಾ.
ನಿನಗೆ ಬೆಂಕಿ ಬೇಕಲ್ಲ?
ಹೌದು ಬಾಬಾ.
ಅಲ್ಲ ಮಾಲಿಕ್,
3 ಗಂಟೆ 15 ನಿಮಿಷಗಳ ಕಾಲ ಪ್ರೇಕ್ಷಕರನ್ನ ನಾಟಕ ಹಿಡಿದಿಟ್ಟುಕೊಳ್ಳುತ್ತದೆ. ನಾಟಕ ನೋಡಿ ಹೊರಬಂದ ಪ್ರೇಕ್ಷಕರಲ್ಲಿ ಧನ್ಯತಾ ಭಾವ ಮೂಡಿರುತ್ತದೆ. ರಂಗಭೂಮಿಯಿಂದ ಹೊರಬರುತ್ತಿದ್ದಂತೆ ಸಾಯಿಬಾಬಾ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಪ್ರತಿ ಪ್ರದರ್ಶನದ ಬಳಿಕ ಮೂರ್ತಿಗೆ ಪೂಜೆ ಸಲ್ಲಿಸಿ ಪ್ರೇಕ್ಷಕರಿಗೆ ಪ್ರಸಾದವನ್ನ ವಿತರಿಸಲಾಗುತ್ತಿದೆ. ರಾಜ್ಯದ ವಿವಿಧೆಡೆ ಈ ನಾಟಕ 4000ಕ್ಕೂ ಹೆಚ್ಚು ಪ್ರದರ್ಶನಗಳನ್ನ ಕಂಡಿದೆ.
ಈ ಕಾಲದಲ್ಲಿ ಸುಡುವ ಬೂಟಾಟಿಕೆ ನಾನು ನಂಬಲ್ಲ. ನೋಡೋಣ, ನಿನಗೆ ಸುಡೋ ಶಕ್ತಿ ಇದ್ರೆ ಸುಡು, ಇಲ್ಲವಾದ್ರೆ ನನ್ನ ಕಾಮಾಗ್ನಿಗೆ ನೀನೇ ಸುಟ್ಟು ಹೋಗು.
ಹೇ ರಾಮ್.
ಪರಂಜ್ಯೋತಿ ಸಾಯಿ ಬಾಬಾ, ಪರಂಜ್ಯೋತಿ ಸಾಯಿ ಬಾಬಾ, ಪರಮಾನಂದ ಗುಣಧಾಮ. ಪರಂಜ್ಯೋತಿ ಸಾಯಿ ಬಾಬಾ, ಪರಮಾನಂದ ಗುಣಧಾಮ. ಹರರೂಪನಿ ಹರಿರೂಪನಿ, ಹರರೂಪನಿ ಹರಿರೂಪನಿ, ಸಚ್ಚಿದಾನಂದ ಪರಬ್ರಹ್ಮನೇ, ಶ್ರೀ ಶಿರಡಿಯ ಪುರವಾಸನೇ.